ಕಾರಣವೇನು ಬಾರದಿರಲಲ್ಲಿಗೆ ಆ ಗಣಧರರು, ಅಂತಾದರೆ ದಿಟದಿ ಯಾರಿರಬಹುದು? ತೀರ್ಥಂಕರನವನ ಉಪದೇಶವನೊರೆವ ಆ ಮಹಾಪಂಡಿತೋತ್ತಮರು ಕಾತರಿಸಿತ್ತು ಅರಿಯಲಾ ದೇವ ಗಣವು. ಹೇಳಬಹುದೊಂದೇ ಮಾತಿನಲೇ ಕಾಲಲಬ್ಧಿಯೆಂದದನು ಆಗಧಾವ ಕಾರ್ಯವು ಒದಗದಿರೆ ಕಾಲಲಬ್ಧಿಯು ಅಗಲಿಹನ ಇಂದ್ರಭೂತಿ ಎಂಬ ವಿಪ್ರೋತ್ತಮನು ಜಿನೇಶ್ವರನ ಗಣಧರನು ಸಾಧಿಸಿಹನ ಮಹಾವಿದ್ವಾಂಸನು ವೇದಶಾಸ್ತ್ರ ಉಪನಿಷತ್ತುಗಳ ಮೇಲೆ ತನ್ನ ಒಡೆತನವನು ಆದರಾನಾಗಿಹನು ಅತಿ ಸ್ವಾಭಿಮಾನಿ ಅಂತೆ ಗರ್ವಿಷ್ಠನು. ಆಲಿಸಿರಪ್ಪೆ ಮಿಟುಕಿಸದೆ ಅವನ ಮಾತನು ಎಂದರಾಸುರರು ಎದ್ದಿರಲವರ ದನಿಯಲ್ಲಿ ಕಾತರ ತರಂಗಗಳು ಕಾತರ ತರಂಗಗಳು ಅಂಥಾದರೆ ಕರತರಬಹುದಲ್ಲವೇ ಏ ಅವನನ್ನು ನಾವೀಗಲೇ ಇಲ್ಲಿಗೆ ಅದರದು ಅಷ್ಟು ಸುಲಭವಲ್ಲ ಸುರರೇ ನೀವು ಭಾವಿಸಿರುವಂತೆ ಅಂತಾಗೆ ನಾವು ಬಿಡದೆ ಬಾಗಿಸಿದಂತಾಗುವುದು ಬರಿಗೈಯಿಂದ ಕಬ್ಬಿಣದ ಸ್ತಂಭವನು ಕಿತ್ತಿದಂತಾಗುವುದು ಬರಿವುಗರಿಂದ ಶಿಲ್ಪವನು. ಆ ಕೇವಲ ಜ್ಞಾನ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನದಲ್ಲಿ ದೇವಾನುದೇವತೆಗಳು ಇಂದ್ರನ ಬಳಿ ಚರ್ಚೆಯನ್ನು ಮಾಡ್ತಾ ಇದ್ದಾರಂತೆ. ಆ ಗಣಧರರು ಯಾಕೆ ಈ ಸಮವಸರಣಕ್ಕೆ ಬಂದಿಲ್ಲ? ತೀರ್ಥಂಕರರ ಉಪದೇಶವನ್ನ ತಿಳಿತಕ್ಕಂಥ ಮಹಾಪಂಡಿತೋತ್ತಮರು ಯಾರವರು ಎಂಬುದಾಗಿ ದೇವಗಣ ಚಿಂತನೆ ಮಾಡ್ತಾ ಇದೆಯಂತೆ. ಆಗ ದೇವಿ ದೇವೇಂದ್ರ ಹೇಳ್ತಾನೆ, ಕಾಲಲಬ್ಧಿ ಯಾವಾಗ ಆಗ್ಬೇಕು ಅವಾಗಲೇ ಆಗ್ಬೇಕು ಅಂತಕ್ಕಂಥದ್ದು. ಇಂದ್ರಭೂತಿ ಎಂಬತಕ್ಕಂಥ ವಿಪ್ರೋತ್ತಮ ಈ ಜಿನೇಶ್ವರನ ಗಣಧರ ಅವನು ಅವನು ಮಹಾವಿದ್ವಾಂಸ, ವೇದ ಶಾಸ್ತ್ರ ಉಪನಿಷತ್ಗಳನ್ನು ಹೊಂದಿರ್ತಕ್ಕಂಥವನು ಅವನು. ಆದರೆ ಅವನು ಸ್ವಾಭಿಮಾನಿ ಇದ್ದಾನೆ, ಗರ್ವಿಷ್ಠ ಇದ್ದಾನೆ ಅಂತ ಹೇಳಿ ಅವನ ಬಗ್ಗೆ ಹೇಳ್ತಾರೆ. ಆ ಅವನು ರಪ್ಪೆ ಮಿಟುಕಿಸದೆ ಅವನ ಮಾತನ್ನ ಸುರರೆಲ್ಲರೂ ಕೂಡ ಕೇಳ್ತಾರಂತೆ. ಹಾಗಾದರೆ ಅವನನ್ನು ಯಾಕೆ ನೀವು ಕರ್ಕೊಂಡು ಬಂದಿಲ್ಲ ಇಲ್ಲಿಗೆ ಆ ಅಂತಕ್ಕಂಥ ಮಾತುಗಳನ್ನು ಸುರರು ಸುರೇಂದ್ರನಿಗೆ ಹೇಳ್ತಾರಂತೆ.
ಆಯ್ತಾ? ಹೇಳಿದಾಗ ಆ ಅವನು ಹೇಳ್ತಾರೆ, ಅದು ಅಷ್ಟೊಂದು ಸುಲಭವಲ್ಲ ದೇವತೆಗಳೇ, ನಾವು ನಾವು ಬಿಡದೆ ಬಾಗಿಸಿದಂತಾಗುವುದು. ಬರಿಗೈಯಿಂದ ಕಬ್ಬಿಣ ಸ್ತಂಭವನ್ನ ಕೆತ್ತಕ್ಕಾಗೋದಿಲ್ಲ, ಬರೀ ಉಗುರಿನಿಂದ ಶಿಲ್ಪವನ್ನು ಕೂಡ ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ನಾನು ಯೋಚಿಸ್ತಾ ಇದ್ದೇನೆ ಒಂದು ಉಪಾಯವನ್ನ ಅಂತ ಸುರೇಂದ್ರ ಹೇಳ್ತಾ ಇದ್ದಾನೆ. ಯಾವ ಉಪಾಯ ಅನ್ನೋದನ್ನ ನಾವು ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ.